ಬಿಗ್ ಬಾಸ್ ನೋಡ್ತೀರಾ ತಾವು?
ಹಾ, ನೋಡ್ತೀನಿ.
ಯಾರ್ ಚೆನ್ನಾಗ್ ಆಡ್ತಾವ್ರಕ್ಕ ನಿಮ್ ಪ್ರಕಾರ? ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ನನ್ಗೆ ಗಿಲ್ಲಿ ನಟ ತುಂಬಾ ಇಷ್ಟ.
ಗಿಲ್ಲಿ ನಟ ತುಂಬಾ ಇಷ್ಟ. ಓಕೆ, ಯಾಕೆ ಎಲ್ಲರೂ ಗಿಲ್ಲಿ ನಟ ಇಷ್ಟ ಗಿಲ್ಲಿ ನಟ ಇಷ್ಟ ಅಂತಾರಲ್ಲ?
ಅವರು ಕಾಮಿಡಿ ಮಾಡ್ತಾರೆ, ಮತ್ತೆ ಇರೋದನ್ನ ನಗರ್ತಾ ನಗರ್ತಾ ಹಂಗೆ ಹೇಳ್ಬಿಡ್ತಾರೆ, ರಿಯಲ್ ಆಗಿ ಎಲ್ಲ ಹೇಳ್ಬಿಡ್ತಾರೆ. ಕೆಲವ್ರು ಫೇಕ್ ಆಗಿ ಆಡ್ತಾರಲ್ವಾ, ಅವರು ಕಾಮಿಡಿಯಲ್ಲೇ ಎಲ್ಲರಿಗೂ ಏನ್ ಹೇಳ್ಬೇಕು ಅದನ್ನ ಹೇಳ್ಬಿಡ್ತಾರೆ.
ಹಾ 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 ಅಶ್ವಿನಿ ಗೌಡ ಬಗ್ಗೆ ಏನಂತೀರ?
ನನ್ಗೆ ಅವ್ರ ಇಷ್ಟ ಆಗಲ್ಲ.
ಹಾ,
ಅವ್ರು ಸ್ವಲ್ಪ ಇದು ಅಹಂಕಾರ ಜಾಸ್ತಿ ಇದೆ, ಜಾಸ್ತಿ.
ಅಹಂಕಾರ ಜಾಸ್ತಿ ಐತೆ. ಓಕೆ, ಅಶ್ವಿನಿ ಗೌಡ ಈಗ ಪ್ರತಿ ಬಾರಿನೂ ಕೂಡ ಗಿಲ್ಲಿ ನಟ ಮತ್ತೆ ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡ್ತಾರಲ್ಲ, ಏನ್ ಅನ್ಸುತ್ತೆ?
ಅವ್ರು ಚೆನ್ನಾಗ್ ಆಡ್ತಿದಾರಲ್ಲ, ಅದೇ ಅವ್ರಿಗೆ ತಡ್ಕೊಳಕ್ಕಾಗಲ್ಲ ಅನ್ಕೋತೀನಿ.
ಹಾ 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 ಹಾ
ಆ ಅವ್ರ ಅವ್ರ ಲೆಕ್ಕಾಚಾರ ಪ್ರಕಾರ ಅವರೇ ಚೆನ್ನಾಗ್ ಆಡ್ತೀನಿ ಅಂತ ಅನ್ಕೊಂಡಿದ್ದಾರೇನೋ. ಆದ್ರೆ ಜನದ ಪ್ರಕಾರ ಗಿಲ್ಲಿ ನಟ ಮತ್ತೆ ರಕ್ಷಿತಾನೇ ಅಲ್ಲಿ ಚೆನ್ನಾಗ್ ಆಟ ಆಡ್ತಾ ಇರೋದು. ರಿಯಲ್ ಆಗಿರೋದು ಅಂದ್ರೆ ಅವರೇನು.
ಹ್ಮ್ ಓಕೆ, ಜಾನ್ವಿ ಬಗ್ಗೆ ಏನ್ ಅಂತೀರಕ್ಕ?
ಏ ಅವರು ಅಶ್ವಿನಿ ಗೌಡಗ್ ಸಪೋರ್ಟ್ ಮಾಡ್ಕೊಂಡೇ ಇರ್ತಾರೆ ಅಷ್ಟೇ, ಇನ್ನೇನು ಮಾಡಲ್ಲ ಅವ್ರು.
ಹ್ಮ್ ಹ್ಮ್ ಎಸ್, ಇನ್ ಕಾಕ್ರೋಚ್ ಸುದೀ ಅವ್ರ ಬಗ್ಗೆ
ಆಯಪ್ಪ ಮಾತಾಡೋದು ಸರಿ ಹೋಗಲ್ಲ ರೀ.
ಮಾತಾಡೋದ್ ಸರಿ ಇಲ್ಲ.
ಇಲ್ಲ, ಸರಿ ಇಲ್ಲ, ನೋಡ್ಕೊಂಡ್ ಮಾತಾಡ್ಬೇಕು.
ಹಾ
ಹೆಂಗೆಂಗೋ ಮಾತಾಡ್ತಾರೆ, ಸರಿ ಇಲ್ಲ ಅನ್ಕೋತೀನಿ.
ಹಾ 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 ಎಸ್.
ಹ್ಮ್
ಇನ್ನು ಅಕ್ಕ, ಈಗ ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅವ್ರು ಮಂಗ್ಳೂರು ಹುಡ್ಗಿ, ನಮ್ಮೂರು ಹುಡ್ಗಿ.
ನಿಮ್ಮೂರು, ನಿಮ್ದು ಮಂಗಳೂರು.
ಆ ಅವಳು ಚೆನ್ನಾ ಅಂದ್ರೆ ಮಾತು ಸ್ವಲ್ಪ ಕನ್ನಡ ಸ್ವಲ್ಪ ಇದಾಗೋದ್ರಿಂದ ಅವಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ.
ಓಕೆ.
ಅದ್ ಬಿಟ್ರೆ ಅವಳು ಚೆನ್ನಾಗೇ ಆಡ್ತಾಳೆ, ಎಲ್ಲದ್ರಲ್ಲೂ ಚೆನ್ನಾಗ್ ಆಡ್ತಾಳೆ.
ಹಾ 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 ಈಗ ಎಲ್ರು ಹೇಳ್ತಾ ಇರೋದು ರಕ್ಷಿತಾ ಶೆಟ್ಟಿ ಡೌ ಮಾಡ್ತಾ ಇದ್ದಾಳೆ, ಹೊರಗಡೆ ಎಲ್ಲ ವಿಡಿಯೋ ಜನ ಚೆನ್ನಾಗಿ ಮಾಡ್ತಾ ಇದ್ಲು, ಅಲ್ಲೋಗಿ ನಂಗೆ ಕನ್ನಡ ಬರೋದಿಲ್ಲ ಅಂತ ಅನ್ಬಿಟ್ಟೆಲ್ಲ ಹೇಳ್ತಾ ಇದ್ದಾಳೆ, ಡೌ ಮಾಡ್ತಾವಳೆ ಅಶ್ವಿನಿ ಏನೋ ರಕ್ಷಿತಾ ಶೆಟ್ಟಿ ಅಂತ.
ಹಾ, ನಾವು ಅವಳು ವಿಡಿಯೋಸ್ ಎಲ್ಲ ನೋಡಿದೀವಿ, ಅವಳು ಅದ್ರಲ್ಲೂ ಹಂಗೆ ಮಾತಾಡೋದು, ಇದ್ರಲ್ಲೂ ಹಂಗೆ ಮಾತಾಡ್ ಸ್ವಲ್ಪ ಮಾತಾಡಕ್ ಸ್ವಲ್ಪ ತೊದಲ್ತಾಳ ಅಷ್ಟೇ, ಕನ್ನಡ ಅಷ್ಟೇ, ಇನ್ನೇನಿಲ್ಲ.
ಹಾ
ಮಾತಾಡ್ತಾಳೆ, ಇನ್ನೇನಿಲ್ಲ.
ಹ್ಮ್ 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 ಹ್ಮ್
ಅರ್ಥ ಆಗತ್ತಾನೆ, ಟ್ರೈ ಮಾಡ್ತಾ ಇದ್ದಾಳೆ, ಅದಕ್ಕೆ ಸಪೋರ್ಟ್ ಮಾಡ್ಬೇಕಲ್ವಾ.
ಓಕೆ, ಇನ್ನು ಉತ್ತರ ಕರ್ನಾಟಕ ಮಲ್ಲಮ್ಮ ಮಾಳು ನಿಪನಾಳ್ ಅವ್ರ ಬಗ್ಗೆ
ಅವ್ರು ಮಾತಾಡೋದೇ ಅರ್ಥ ಆಗಲ್ಲ ನನ್ಗೆ, ಇನ್ನೇನ್ ಅವ್ರು ನೋಡೋದು, ಅವ್ರು ಮಾತಾಡಿದ್ದೇ ಅರ್ಥ ಆಗಲ್ಲ.
ಹಾ ಮಾತಾಡೋದೇ ಅರ್ಥ ಆಗಲ್ಲ.
ಆ,
ಓಕೆ, ಇನ್ನು ಕಾಕ್ರೋಚ್ ಸುದೀ ಅವರು ಮೊನ್ನೆ ರಕ್ಷಿತಾ ಶೆಟ್ಟಿಗೆ ಸಡೆ ಅಂತ ಅಂದಿದ್ರು, ಅದು ಸರಿನಾ ತಪ್ಪ?
ತಪ್ಪದು, ತಪ್ಪೆ ತಪ್ಪದು.
ಓಕೆ, ಅವ್ರು ಕಾಕ್ರೋಚ್ ಸುದೀ ಅವ್ರೀಗ ನಾವಿಲ್ಲ ಗಿಲ್ಲಿ ಹಾಗಾದ್ರೆ ಮೂದೇವಿ ಅಂತಾರಲ್ಲ ಅಂತ ಅಂತಾರೆ.
ಹಾ ಹಾ ಮೂದೇವಿಗೂ ಸೆಡೆಗೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ?
ಹಾ ಹಾ
ಅದು ಕಾಮನ್ ವರ್ಡ್, ಅದು ಮೂದೇವಿ ಅನ್ನೋದು.
ಓಕೆ, ನಿಜವಾಗ್ಲೂ ಸಡೆ ಪದದ ಅರ್ಥ ಏನು ಮೇಡಮ್ ಅವ್ರೆ?
ಸೆಡೆ ಅನ್ನೋದು ಅದು ಬ್ಯಾಡ್ ವರ್ಡ್ ಅಲ್ವಾ? ನನ್ಗೂ ಗೊತ್ತಿಲ್ಲ. ಎಲ್ಲ ಕೆಟ್ಟ ವರ್ಡ್ ಅಂದಕ್ಕೆ ನಾನು ಹೇಳ್ದೆ, ನನ್ಗೂ ಗೊತ್ತಿಲ್ಲ.
ಹಾ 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 ಓಕೆ, ಈಗ ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ ಒಳಗಡೆಗೆ.
ಹಾ ಹಾ
ನಿಜವಾದ ಬಕೆಟ್ ರಾಜ ಬಕೆಟ್ ರಾಣಿ ಯಾರು?
ನನ್ನ ಲೆಕ್ಕಾಚಾರದಲ್ಲಿ ಜಾನ್ವಿ ಒಂದು.
ಬಕೆಟ್ ರಾಣಿ.
ಹಾ, ಇನ್ನೊಂದು ನಂಗೆ ಅಷ್ಟು ಥಿಂಕ್ ಇಲ್ಲ. ಜಾನ್ವಿನ್ ಮಾತ್ರ ಹೇಳ್ತೀನಿ ನಾನು.
ಆ ಹುಡುಗಿಲ್ಲಿ ಜಾನ್ವಿ, ಹುಡುಗರಲ್ಲಿ
ಜಾನ್ವಿ. ಅವರೆಲ್ಲ ಒಂದ್ ಸುದಿ ಅಂತಾರಲ್ಲ, ಅವ್ರೇ ಅಂತಾರೆ.
ಸುಧೀರ್.
ಹಾ,
ಹಾ.
ಸುದಿನೇ ಕಾಕ್ರೋಚ್ ಸುದಿನೇ ಬಕೆಟ್ ರಾಜ ಅಂತ ಹೇಳ್ತೀರಿ.
ಹಾ ಹಾ.
ಓಕೆ, ನಿಮ್ಮ ಪ್ರಕಾರ ಈ ಸೀಸನ್ ಅಲ್ಲಿ ಈ ವಾರದಲ್ಲಿ ಯಾರು ಹೊರಗಡೆ ಹೋಗ್ಬೇಕು?
ಹ್ಮ್ ಹ್ಮ್ ಈ ವಾರದಲ್ಲ, ಈ ವಾರದಲ್ಲಿ ನನ್ ಜಾನ್ವಿ ಹೋಗ್ಬೇಕಂತ ಇಷ್ಟ.
ಜಾನ್ವಿ ಹೋಗ್ಬೇಕು.
ಹ್ಮ್.
ಜಾನ್ವಿ ಈಗ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಜಗಳ ಆಡ್ಕೊಂಡ್ಬಿಟ್ಟವ್ರೆ. ಈಗ ಜಾನ್ವಿ ಸಿಂಗಲ್ ಆಗಿ ಸೋಲೋ ಪರ್ಫಾರ್ಮೆನ್ಸ್ ಕೊಡ್ತೀನಿ ಅಂತವ್ರಲ್ಲ,
ಅದೆಲ್ಲ ಜನರು ಕಣ್ಣಿಗೆ ಮಾಡ್ತಾ ಇರೋದಷ್ಟೇ, ಜನರು ಕಣ್ಣಿಗೆ ಮಾಡ್ತಾ ಇರೋದಷ್ಟೇ.
ಆ ಜನರ ಕಣ್ಣಿಗೆ ಬರೀ ಮಂಕ್ಬೂದಿ ಹರಿಸ್ತಾ ಇದಾರೆ.
ಆ ಮಾಡ್ತಾ ಇರೋದಾ, ಅವ್ರಿಬ್ರು ಚೆನ್ನಾಗಿದ್ದಾರೆ, ಸಪೋರ್ಟ್ ಮಾಡ್ತಾರಂತ ಜನ ಅನ್ಕೋಬಾರ್ದಲ್ವಾ, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದಾರಂತ ನಾನ್ ಅನ್ಕೊಂಡಿದ್ದೀನಿ.
ಓಕೆ, ಜಾನ್ವಿ ಹೋಗ್ಬೇಕು.
ಹ್ಮ್. ಹೋಗ್ಬೇಕು.
ಗಿಲ್ಲಿನ ಹೊರತುಪಡಿಸಿದ್ರೆ ನಿಮ್ ಪ್ರಕಾರ ಯಾರು ಗೆಲ್ಬೇಕು? ಗಿಲ್ಲಿನ ಬಿಟ್ಟು ರಕ್ಷಿತಾ ಗೆಲ್.
ರಕ್ಷ ರಕ್ಷಿತಾ.
ಓಕೆ, ಈಗ ಎಲ್ಲೋದ್ರೂ ಬರೀ ರಕ್ಷಿತಾ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ, ಅಶ್ವಿನಿ ಗೌಡ ಮತ್ ಯಾಕೆ ಸೇಫ್ ಆಗ್ತಾ ಬರ್ತಾ ಇದಾರೆ?
ಸ್ವಲ್ಪ ದಿನ ಅಷ್ಟೇ ಅವೆಲ್ಲ, ಎಲ್ಲ ಒಂದಲ್ಲ ಒಂದಿನ ಒಬ್ರು ಹೊರಗಡೆ ಹೋಗ್ಲೇಬೇಕಾ, ಗೆಲ್ಲಕ್ ಚಾನ್ಸಸ್ ತುಂಬಾ ಕಮ್ಮಿ.
ಸ್ವಲ್ಪ ದಿನ. ಓಕೆ, ಈ ಸೀಸನ್ ಅಲ್ಲಿ ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ಗಿಲ್ಲಿನ ಗೆಲ್ತಾನೆ ಅನ್ಕೊಂಡಿದೀನಿ, ರಕ್ಷಿತಾ ಗೆಲ್ಬೇಕು ಅನ್ಕೊಂಡಿದೀನಿ.
ಗಿಲ್ಲಿನೇ ಗೆಲ್ತಾನೆ. ಓಕೆ, thanks ಅಕ್ಕ, thank you so much.
Okay.